ಪ್ರಯಾಣಿಕರ ಗಮನಕ್ಕೆ, ಗಾಡಿ ಸಂಖ್ಯೆ ಎಂ ಡಿ ಎನ್ ನಾಲ್ಕು ಐದು ಆರು ಸೊನ್ನೆ ಚೆನ್ನೈಯಿಂದ ತಿರುವನಂತಪುರಕ್ಕೆ ಮಧ್ಯಾಹ್ನ ಎರಡು ಗಂಟೆಗೆ ಬಂದು ಸೇರುತ್ತದೆ.
ಹಲೋ ಹಲೋ, ಇನ್ನು ಸ್ವಲ್ಪ ಕ್ಷಣದಲ್ಲೇ ಆಟ ಆರಂಭ ಆಗೋದ್ರಲ್ಲಿದೆ. ವಿ ಪಿ ಸತ್ಯ ಅವರ ನೇತೃತ್ವದಲ್ಲಿ ಕಣ್ಣೂರ್ ಲಕ್ಕಿ ಸ್ಟಾರ್, ಜೀವಿ ತಮ್ಮ ಅವರ ನೇತೃತ್ವದಲ್ಲಿ ನೀಲೇಶ್ವರಂ ಸೆವೆನ್ಸ್ ನಡೆಯಲಿರುವಂತ ಒಂದು ಬ್ರಹ್ಮಾಂಡವಾದ ಆಟಕ್ಕೆ ನೀವೆಲ್ಲರೂ ಸಾಕ್ಷಿ ಆಗ್ತಾ ಇದ್ದೀರಾ. ಹೀಗಾಗಿ ನಿಮ್ಮೆಲ್ಲರನ್ನು ನಾವು ಆಹ್ವಾನಿಸ್ತಾ ಇದ್ದೀವಿ, ಬನ್ನಿ ನೋಡೋಣ. ಇನ್ನು ಕೆಲವೇ ಕ್ಷಣದಲ್ಲಿ ಆಟ ಆರಂಭ ಆಗ್ತಿದೆ. ಒಂದು ಮುಖ್ಯವಾದ ಅನೌನ್ಸ್ಮೆಂಟ್, ಇಲ್ಲಿ ನಿಮ್ಮನ್ನ ಕಂಟ್ರೋಲ್ ಮಾಡೋದಕ್ಕೆ ಯಾವುದೇ ರೀತಿ ಪೊಲೀಸ್ ಬರ್ತಾ ಇಲ್ಲ. ನಿಮ್ಮನ್ನ ನೀವುಗಳೇ ಕಾಪಾಡ್ಕೋಬೇಕು ಅಂತ ಕೇಳ್ತಾ ಇದೀವಿ. ಬೇಗ ಬನ್ನಿ, ಆಟನ ಬಂದು ನೋಡಿ. ಇನ್ನು ಕೆಲವೇ ಕ್ಷಣದಲ್ಲಿ ಆಟ ಆರಂಭ ಆಗಲಿದೆ, ಎಲ್ಲರೂ ಬನ್ನಿ.
ಮೇಲೆ ಮೇಲೆ ಬಾ. ಸ್ವಲ್ಪ ನಿಲ್ಸಿ, ಇಳಿಬೇಕು ನಾನು.
ಇಲ್ಲಿ ಸ್ಟಾಪ್ ಇಲ್ಲ, ನೆಕ್ಸ್ಟ್ ಸ್ಟಾಪಲ್ಲಿ ಇಳ್ಕೊಳ್ಳಿ.
ಏನಪ್ಪ ಹೇಳ್ತಾ ಇದ್ಯಾ? ಫುಟ್ಬಾಲ್ ನಡೋ ಜಾಗದಲ್ಲಿ ಸ್ಟಾಪ್ ಇಲ್ವಾ? ಗಾಡಿ ನಿಲ್ಸೋ. ಫುಟ್ಬಾಲ್ ನಡೀತಾ ಇದೆ, ಟೈಮ್ ಆಯ್ತು ಅಂತ ನಾನಿದ್ರೆ.
ಏನಯ್ಯ ಇವನು? ಹಾ,
ಲೋ ಸತ್ಯ, ಈ ರೋಡ್ನ ಗೆದ್ಬಿಟ್ಟು ನೀನು ಹೊರಡು, ಮಿಕ್ಕಿದ್ ನಮ್ಮ ಹುಡುಗರು ನೋಡ್ಕೊಂತಾರೆ. ಮುರಳಿ ಅಣ್ಣ, ಸತ್ಯ ಇವತ್ತು ತುಂಬಾ ಬ್ಯುಸಿ ಇರ್ತಾರೆ, ನೈಟ್ ಮಾತ್ರನೇ ಸಿಗೋದು. ಹಾಗಾದ್ರೆ ಇವತ್ತೇ ಹೋಗ್ತಾ ಇದೀಯಾ? ಹ್ಮ್.
ನಿನಗೆಷ್ಟು ವಯಸ್ಸು?
ನಲವತ್ತಾರು.
ಎಲ್ಲದಕ್ಕೂ ಒಂದು ಯೋಗ ಇರಬೇಕು.
ನಿನ್ಗೇನಾ ಅನ್ಎಜುಕೇಟೆಡ್?
ಅವಳಿಗೆ ಟೀ ಮಾಡಕ್ಕೆ ಏನು ಗೊತ್ತು?
ಬಿ ಟೆಕ್ ಮಾಡಿರೋನ್ಗೆ ಟೀ ಮಾಡಕ್ ಬರುತ್ತಾ?
ಸರಿಯಾಗಿ ಹೇಳ್ತಿದ್ಯಾ.
ಚಾನ್ಸೇ ಇಲ್ಲ ಕಣ. ಹ್ಮ್ ಹ್ಮ್ ಇವತ್ ನಾವೇನಾದ್ರೂ ಸೋತ್ರೆ ಊರ್ ಬಿಟ್ಟು ಹೋಗ್ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್.
ಸತ್ಯನ ದಾಟಿ ಗೋಲ್ ಹೊಡೆಯೋದು ಅಷ್ಟು ಈಸಿ ಇಲ್ಲ.
ಅವನು ಗ್ರೌಂಡಲ್ಲಿದ್ರೆ ಗೋಲ್ ಮಾಡೋದು ತುಂಬಾ ಕಷ್ಟ. ಹ್ಮ್.
ಲೋ, ಲಾಸ್ಟ್ ಟೈಮ್ ಯಾವ ಥರನೂ ಆಟ ಆಡ್ತಾ ಇದ್ದೀನಿ ನೀನು. ಈ ಥರ ಆಟ ಆಡಿದ್ರೆ ಅವನಿನ್ನ ಸೋಲ್ಸ್ಬಿಡ್ತಾನಷ್ಟೇ.
ಯಾರು ಈ ಮನ್ಸ?
ಅವನ್ನ ನಾನು ನೋಡ್ಕೋತೀನಿ, ಅವನಿನ್ ಮನೆಗೆ ಹೋಗೋದಿಲ್ಲ, ನೋಡ್ತಾ ಇರು. ಹ್ಮ್ ಏಯ್ ಹುಷಾರ್ ಕಣ.
ಏ ಅಲ್ಲಿ ಅಲ್ಲಿ
ವಿ ಪಿ ಸತ್ಯ. ಹ್ಮ್
ಅವನ್ ಫೌಲ್ ತೋರಿಸಿದ್ರು,
ನಿನಗೆ ರೆಡ್ ಕಾರ್ಡ್ ಸಿಕ್ಕಿದ್ದು ತುಂಬಾ ಒಳ್ಳೇದಾಯ್ತು.
ಅದಕ್ಕೆ ಸೀದಾ ಬರಕ್ಕಾಯ್ತು.
ಬೆಳಗಿನ ಹನ್ನೊಂದು ಗಂಟೆಗೆ ಬರಕ್ಕೆ ಹೇಳಿದರೆ, ನೀನ್ ಪೊಲೀಸ್ ಅಂತ ಮಾತ್ರ ಹೇಳಿದ್ದೀನಿ, ಫುಟ್ಬಾಲ್ ಆಡೋದು ಯಾವುದೂ ನಾನು ಹೇಳಿಲ್ಲ.
ಹ್ಮ್
ಏನೇ ಬಂಗಾರ, ಅವ್ರು ಬಂದ್ಬಿಟ್ರು, ಬೇಗ ರೆಡಿ ಆಗಮ್ಮ. ಓ, ಬಂದ್ಬಿಟ್ರಾ? ಇದಕ್ಕೆಲ್ಲ ಒಂದು ಟೈಮು ಗೀಮು ಇರಲ್ವಾ? ಯಾವಾಗ್ ಬೇಕೋ ಬಂದ್ಬಿಡ್ತಾರಾ? ಹ್ಮ್.
ಅನಿ, ಹುಡ್ಗ ಚೆನ್ನಾಗಿದ್ದಾನೆ ಕಣೆ.
ಅಯ್ಯೇ, ಇವ್ನಾ?
ಏಯ್, ನಿಜ ಹೇಳು, ಅವ್ನು ನಿಂಗೆ ಮೊದಲೇ ಗೊತ್ತಾ? ಎಲ್ಲಾದರೂ ನೋಡಿದ್ಯಾ ಹೇಳು?
ಗೊತ್ತು, ನಂಗ್ ಚೆನ್ನಾಗ್ ಗೊತ್ತು. ಫುಟ್ಬಾಲ್ ಆಡಿ ಕೈಕಾಲ್ ಒಡ್ಕೊಂಡು ಆಗಾಗ್ ನ್ಯೂಸಲ್ ಬರುತ್ತಲ್ಲ. ಹ್ಮ್ ಹ್ಮ್.
ಅವ್ರು ಪೊಲೀಸ್ ಅಂತ ಅಪ್ಪ ಹೇಳಿದ್ದಾರೆ.
ಹ್ಮ್, ಪೊಲೀಸ್ ಸ್ಟೇಷನ್ನೇ ಇರ್ಬೋದು. ಅಯ್ಯೋ, ನನ್ ಕೈಲ್ ಆಗ್ತಿಲ್ಲ. ನೀನ್ ಹೋಗು, ಟೀ ಎತ್ಕೊಂಡ್ ಬರ್ತೀನಿ. ಬಿಡೆ ದಾರಿ.
ಹ್ಞೂ,
ಫುಟ್ಬಾಲ್ ಪ್ಲೇಯರ್ ಅಂತೆ,
ಹೌದು, ನೀವು ಪೊಲೀಸ್ ಅಂತ ಹೇಳಿದ್ರಲ್ಲ, ಹೌದು ತಾನೇ?
ಹೌದು, ಪೊಲೀಸ್ದೆ, ಫುಟ್ಬಾಲ್ ಟೀಮ್ ಕ್ಯಾಪ್ಟನ್.
ಕ್ಯಾಪ್ಟನ್ ಅಂತೆ ಕ್ಯಾಪ್ಟನ್. ಏನ್ ಇರಿಟೇಷನಪ್ಪ ದೇವ್ರೆ. ಈಗ ಅವ್ನ್ ಟೀ ಕುಡಿಯೋದ್ ಬೇಡ.
ಅಂದ್ರೆ ಫುಟ್ಬಾಲೇನೆ ಮುಖ್ಯ. ನಿಜ ಹೇಳ್ಬೇಕು ಅಂದ್ರೆ ನಾನು ಒಬ್ಬ ಫುಟ್ಬಾಲ್ ಫ್ಯಾನೇನೆ, ಆದ್ರೆ ನಮ್ಮ ಮಗಳಿಗೆ ಇದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ.
ಹಾಗಾದ್ರೆ ಅಪ್ಪ ಓಕೆ.
ನನಗ್ ಪೊಲೀಸ್ ಒಂಚೂರೂ ಇಷ್ಟ ಇಲ್ಲ, ಮತ್ತೆ ಫುಟ್ಬಾಲ್ ಪ್ಲೇಯರ್ ಅವ್ರನ್ನ ನೋಡಿದ್ರೆ ಆಗಲ್ಲ.
ಟೀ ತಾನೇ ಕೊಡಬೇಕು.
ಹಾಲಿಲ್ಲ.
ಹ್ಞೂ.
ಹುಡುಗಿ ತುಂಬಾ ಹುಷಾರಿದ್ದಾಳ್ ಕಣೋ. ನಿನಗೆ ಜಿಲೇಬಿ ಲೆಮನ್ ಜ್ಯೂಸ್ ಇಷ್ಟನ ತಂದು ಕೊಟ್ಟಿದ್ದಾಳೆ.
ಹೇಳಿ, ಇಷ್ಟ ಆದ್ಲಾ?
ಹ್ಮ್ ಆ ಇಷ್ಟ ಆಯ್ತು.
<laughs>
ಇವತ್ತು ಎಷ್ಟು ಗೋಲ್ ತಡೆದಿದ್ದೀರಾ ಡಿಫೆಂಡರ್?
ಹೆಣ್ಣುಡಕ್ ಹೋಗಿದ್ದೆ. ಅಲ್ಲಿಂದ ಮತ್ತೆ ಬರುವಾಗ ಸ್ವಲ್ಪ ಅಲ್ಲಿ.
ನಿನಗೆ ನಾಚಿಕೆ ಇಲ್ವೇನೋ? ಇಂಡಿಯನ್ ಟೀಮಲ್ಲಿ ಸೆಲೆಕ್ಷನ್ ಸಿಕ್ಕಿದ್ರು ಚಿಕ್ಕ ಮಕ್ಳು ಥರ ಸೆವೆನ್ ಆಡ್ಕೊಂಡಿದ್ಯಾ? ಹುಡ್ಗನೇ ಹುಡ್ಗಿನ ಇಷ್ಟಪಟ್ಟಿದ್ದಾನೆ, ಆದ್ರೆ ಹುಡ್ಗಿಗೆ ಇಷ್ಟ ಆಗಿಲ್ಲ.
ಅಣ್ಣ, ನೀ ಯೋಚನೆ ಮಾಡಬೇಡ.
ಆ
ನೀ ಕೆಲ್ಸಕ್ಕೆ ಹೋಗ್ದೆ ಬಾಲ್ ಹಿಂದೆನೇ ಯಾವಾಗಲೂ ಓಡ್ತಾ ಇದೀಯ ಅಂತ ಯಾರೋ ಸುಳ್ಳು ಹೇಳಿದ್ದಾರೆ. ಅದ್ರ ಬಗ್ಗೆನೇ ಅಪ್ಪ ಹೇಳಿದ್ದು.
ಏನು ಸ್ಪರ್ಧೆ ಇದ್ರೂ ನಾನಲ್ಲಿರ್ತೀನಿ. ನನ್ನ ಮನಸ್ಸಲ್ಲಿ ಫುಟ್ಬಾಲ್ ಒಂದೇ. ಈ ಪೊಲೀಸ್ ಕೆಲಸ ತುಂಬಾನೇ ಬೋರ್ ಕಣೆ.
ಮೆತ್ತಿಗೆ, ಅಪ್ಪ ಕೇಳಿಸ್ಕೊಂಡ್ಬಿಡ್ತಾರೆ.
ಓ
ಅಣ್ಣ, ನಿಂಗೆ ಹುಡ್ಗಿ ಇಷ್ಟ ಅದ್ಲಾ?
ಹ್ಞೂ, ಚೆನ್ನಾಗಿದ್ಲು. ಜಿಲೇಬಿ ತಂದ್ಕೊಟ್ಲು. ನೀನದನ್ನು ನೋಡಿದ್ಯಾ? ಅವ್ರ ಕೈಯಲ್ಲಿರೋ ಆ ವರ್ಲ್ಡ್ ಕಪ್ಪಲ್ಲಿ ಅದು ಒಂದಿನ ನಾನು ನಮ್ಮ ಮನೆಗೆ ತಗೊಂಡು ಬರ್ತೀನಿ.
ಲವ್, ವರ್ಲ್ಡ್ ಕಪ್ ಎಲ್ಲ ಏನು ಬೇಕಾಗಿಲ್ಲ. ಆ ಸಂತೋಷ್ ಟ್ರೋಫಿ ಇದೆಯಲ್ಲ, ಅದನ್ನ ಫಸ್ಟ್ ತಗೊಂಬಂದ್ ತೋರ್ಸು.
ಹ್ಞೂ, ಇಷ್ಟು ಹೀಯಾಳಿಸ್ಬಾರ್ದು.
ಬಾಲೆಲ್ಲಿ ಟಚ್ ಆಯ್ತಾ?
ನೀನ್ ಇಷ್ಟು ಬೇಗ ಬಂದ?
ನೀವೇ ತಾನೇ ನನ್ನನ್ನು ಇಲ್ಲಿ ಬರಕ್ ಹೇಳಿದ್ದು.
ಹೌದು ಕಣ, ನೀನ್ ಒಳಗಡೆ ಹೋಗಿ ಸ್ವಲ್ಪ ನೀರು ತಗೊಂಬಾ. ಸತ್ಯ, ಹೊರಡ್ತಿದ್ಯಾ ನೀನು?
ಹೌದು ಕಣ. ಮುಗೀತಾ?
ಇರೋ ಒಂದೇ ನಿಮಿಷ.
ನನ್ನ ಸ್ವಲ್ಪ ಆ ಬಸ್ ಸ್ಟಾಪಿಗೆ ಬಿಡ್ತೀಯಾ?
ಲವ್, ಇವತ್ತು ತಲೆಸಿರೋವ್ರ ಮ್ಯಾಚ್ ಇದೆ.
ನೀ ಮಾತಾಡ್ಬೇಡ, ನಾನು ಹೋಗ್ಬೇಕು.
ಯಾವಾಗ ನೋಡಿದ್ರು ನೀವು ಈ ಬೂಟ್ ಹೊಲಿತಾನೆ ಇರ್ತೀರ.
ಕಂದ, ನೀನ್ ಹೋಗಿ ನಿನ್ ಕೆಲಸ ನೋಡು, ನೀನ್ ಮಧ್ಯೆ ಬರಕ್ ಹೋಗ್ಬೇಡ.
ಹ್ಞೂ.
ಸತ್ಯ, ಈ ಮಜ್ಜಿಗೆ ಕುಡ್ಕೊಂಡೋಗು.
ಏ, ನನಗೆ ಮಜ್ಜಿಗೆ ಇಷ್ಟ ಇಲ್ಲ ಅಂತ ನಿಮಗೆ ಗೊತ್ತಿಲ್ವಾ?
ಅವನಿಗೆ ಲೆಮನ್ ಜ್ಯೂಸೇ ಇಷ್ಟ ಆಗುತ್ತಂತ ಗೊತ್ತಿಲ್ವಾ?
ಹ್ಮ್, ನನ್ಗೆ ಗೊತ್ತಿಲ್ಲ ಅದು, ಅವನಿಗೆ ಗೊತ್ತದು.
ಹ್ಞೂ.
ಹ್ಮ್.
ನಿನ್ನೆ ಮ್ಯಾಚು ಸಖತ್ತಾಗಿತ್ತಲ್ವ ಕಿಟ್ಟು ಅಣ್ಣ?
ಏನ್ ಮ್ಯಾಚು? ಎದುರು ಟೀಮ್ ಅವ್ರಿಗೆ ಕಾಲ್ ಹೊಡಿಯೋದನ್ನೇ ಒಂದು ಫುಟ್ಬಾಲ್ ಅಂತಾರ? ಒಂಚೂರು ಚೆನ್ನಾಗಿರ್ಲಿಲ್ಲ ನೆನ್ನೆ. ಅದು ಸರಿ, ಅವ್ರಂಗ್ ಮಾಡ್ಬೋದಾ? ನಮ್ಮ ಹುಡುಗರು ಕಾಲ್ ಹೊಡೆದ್ರೆ ನಾವು ಹೊಡಿಯೋದಿಲ್ವಾ?
ಯಾರಪ್ಪ ಅದು ಕಾಲೆಲ್ಲ ಹೊಡೆದಿದ್ದು?
ನಿನ್ ಬಗ್ಗೆನೆ, ನೆನ್ನೆ ನೀಲೇಶ್ವರನ್ ಟೀಮಲ್ಲಿ ಆಯ್ತಲ್ಲ ಅದ್ರ ಬಗ್ಗೆ. ಹಾ.
ಇಲ್ ನೋಡಿ, ಅವನಿಗೆ ಅವ್ನ್ ನೋಡಿದ್ದೇ ನೆನ್ಪಿರೋದು. ಇವಾಗ ತಾನೇ ಕಣ್ ಬಿಡ್ತಾ ಇದ್ದಾನ ಅವನು.
ಹ್ಞೂ.
ಅವನು ತುಳಿದಿದ್ದು ನನಗೆ ತಡೆಯೋಕೆ ಆಗಲಿಲ್ಲ.
ಫುಟ್ಬಾಲ್ನ ಬಾಲ್ ಹಿಡ್ಕೊಂಡು ಆಡ್ಬೇಕು. ಅವಾಗವಾಗ ಈ ಆಟದಲ್ಲ ಸೇರಕ್ ಹೋಗ್ಬಾರ್ದು, ಅದು ಯಾರೇ ಆಡಿದ್ರು ಕೂಡ. ತಗೋ ನಾಲ್ಕು ಟೀ ಅವ್ರ ಕಾಸು.
ಏನು ದಿಢೀರಂತ?
ಸರ್, ಇವಾಗಲೇ ನಿಮ್ಮನ್ನ ಕರ್ಕೊಂಬರಕ್ಕೆ ಹೇಳಿದ್ದಾರೆ.
ಸರ್.
ಹಾ ಸತ್ಯನ್, ಕೂತ್ಕೊಳ್ಳಿ. ತಗೋ. ಹಾ, ಬೆಳಗ್ಗೆ ನಿಮ್ಮನ್ನ ಕರೆದಿದ್ದು ಒಂದು ಮುಖ್ಯವಾದ ವಿಚಾರನ ಹೇಳೋದಕ್ಕೆ.
ಸರ್.
ಮುಂದಿನ ತಿಂಗಳೇ ಸಂತೋಷ್ ಟ್ರೋಫಿ ಅಂತ ಗೊತ್ತಿದೆಯಲ್ವಾ?
ಗೊತ್ತು ಸರ್.
ಈ ಟ್ರೋಫಿ ಇತ್ತೀಚೆಗೆ ಯಾವಾಗಾದ್ರೂ ಸಿಕ್ಕಿದ್ಯಾ?
ಹತ್ತೊಂಬತ್ತು ವರ್ಷದ ಹಿಂದೆ.
ಹೋದ ಹತ್ತೊಂಬತ್ತು ವರ್ಷನಾ? ನಮ್ಮ ಗ್ರೌಂಡಲ್ಲಿದ್ದ ಗ್ಯಾಲರಿಯಿಂದನೇ ನೋಡ್ಕೊತಾ ಇದ್ವಿ ಅಲ್ವಾ?
ಫೈನಲ್ವರೆಗೂ ಹೋಗ್ತೀನಿ ಸರ್.
ಹ್ಮ್. ಈ ವರ್ಷ ಕೇರಳ ಸಂತೋಷ್ ಟ್ರೋಫಿನ ನಾವು ಜಯಿಸಿರೋದನ್ನ ಪೇಪರ್ಲ ನಾನು ನೋಡ್ಬೇಕು, ನನಗದು ಆಸೆ. ಹ್ಮ್
ಟ್ರೈ ಮಾಡ್ತೀನಿ ಸರ್.
ಹ್ಮ್ ಮಾಡ್ತೀನಿ ಅಂತ ಹೇಳೋದಕ್ಕೆ ನೀನು ಇಲ್ಲಿಗೆ ಬರಬೇಕಾಗಿಲ್ಲ. ಹಾ, ಎಲ್ಲದರಲ್ಲೂ ಸ್ಟ್ರಾಂಗ್ ಆಗಿ ಒಂದು ನಿರ್ಧಾರವನ್ನು ತಗೊಳ್ಳೋನ್ ಮಾತ್ರನ ಜನಗಳು ಲೀಡರ್ ಅಂತ ಕರೀತಾರೆ. ನಿಮ್ಮಲ್ಲೂ ಕೂಡ ಒಬ್ಬ ಒಳ್ಳೆ ಆಟಗಾರ ಇದ್ದಾನೆ ಅಂತ ನನಗನ್ನಿಸ್ತು.
Thank you sir, I will.
Good, all the best captain.
ಒಂದು ಮ್ಯಾಚಲ್ಲಿ ಮಿನಿಮಮ್ ಹತ್ತು ಕಿಲೋಮೀಟರ್ ಓಡಬೇಕಾಗುತ್ತೆ ಒಬ್ಬ ಪ್ಲೇಯರ್ಗೆ. ಇಲ್ಲಿಂದ ಹೊರಟ ಮೇಲೆ ಒಂದೇ ಒಂದು ಗುರಿ ಮಾತ್ರ ಮನಸ್ಸಲ್ಲಿ ಇರಬೇಕು, ಜಯ. ನಮ್ಮ ಪೋಸ್ಟಲ್ಲಿ ಗೋಲ್ ಬೀಳ್ದಿರೋ ಹಾಗೆ ನೋಡ್ಕೊಳ್ಳೋದು ಮಾತ್ರ ಗುರಿ ಅಲ್ಲ, ಅವನು ಫೈನಲ್ ಮೂವಲ್ಲಿ ಕಾವಲ್ಗಾರ ಮಾತ್ರನೇ. ನಮ್ಮ ಗೋಲ್ ಪೋಸ್ಟ್ಗೆ ಗೋಲ್ ಬೀಳ್ದಿರೋ ಥರ ನೋಡ್ಕೊಳ್ಳೋದೇ ಒಬ್ಬೊಬ್ಬ ಪ್ಲೇಯರು ಕರ್ತವ್ಯ.
ನಮ್ಮ ನಂಬಿಕೆನೇ ನಮ್ಮ ಹತ್ರ ಇರೋದು, ಅದು ಮಾತ್ರನೇ ನಮ್ಮ ಶಕ್ತಿ.
ಒಬ್ಬ ಪ್ಲೇಯರ್ ಓಡೋದು ಪಂದ್ಯದ ಹಿಂದೆಗಡೆ ಮಾತ್ರ ಅಲ್ಲ, ಊರ್ ಜನಗಳ ಕನಸುಗಳ ಹಿಂದೆ. ನೆನ್ಪಲ್ಲಿಟ್ಕೋ, ಈ ವರ್ಷ ಹಳೆ ಹುಡುಗರ ಆಟದಲ್ಲಿರ್ಬೇಕು ಅಂತ ನಾನೇ ಹಠ ಮಾಡಿದ್ದು. ಆದ್ರೆ ನೀವು ಪಂದ್ಯದಲ್ಲಿ ಗೆದ್ರೆ ಅದು ನಾನ್ ಮಾತ್ರ ಅಲ್ಲ, ನಿಮ್ಮಲ್ಲಿರೋ ಸ್ಟ್ರೆಂತ್, ನಿಮ್ಮನ್ನೆಲ್ಲ ಸೇರಿಸಿದಂಥ ಆ ಕೋಚಿನ ಜಯ. ಎಂಬತ್ಮೂರನಲ್ಲಿ ನಡೆದ ಮ್ಯಾಚಲ್ಲಿ ಬಿಚ್ಚಿಟ್ಟಿರೋ ಬೋಟೇ ನಮ್ದು. ಈ ಸರಿ ಖಂಡಿತವಾಗ್ಲೂ ನಾವು ಜಯ ಗಳಿಸ್ತೀವಿ. ಇಲ್ಲಾಂದ್ರೆ ಕೇರಳ ಪೊಲೀಸಲ್ಲೇ ಒಳ್ಳೆ ಪ್ಲೇಯರ್ಸ್ ಇಲ್ಲ ಅಂತ ಇಂಡಿಯಾ ಪೂರ್ತಿ ನಂಬಿಡುತ್ತೆ.
ಈ ಸಲ ಗೋವಾನೇ ನಮ್ಗೆ ಆಪೋಸಿಟ್ ಟೀಮ್. ಹುಷಾರಾಗಿರಿ. ನಮ್ಮ ವೀಕ್ನೆಸ್ಸು ನಮ್ಮ ಆಟದ ಬಗ್ಗೆ ತಿಳ್ಕೊಂಡಿರೋರು ಈ ಸಲ ಆ ಟೀಮಲ್ಲಿದ್ದಾರೆ.
Ready boys? Yes sir.
Yes sir.
ಮದ್ವೆ ಹತ್ರ ಬಂತಲ್ಲ, ಅಪ್ಪ ಎಲ್ರನ್ನೂ ಕರೀತೀನಿ ಅಂತ ಹೇಳಿದಾರೆ. ಹಾ.
ಹ್ಞೂ, ನಾನು ಮನೆ ಕಡೆ ಹೋಗ್ತಿದ್ದೀನಿ.
ಸರಿ, ಬರ್ಲಾ?
ಬೆಳಗ್ಗೆನೆ ಹೊರಟುಬಿಟ್ಟ.
ಹ್ಮ್
ಕೊಯಂಬತ್ತೂರಿಗೆ ತಾನೆ?
ಹ್ಮ್
ಕೂತ್ಕೋ, ಟೌನಿಗೆ ಬಿಡ್ತೀನಿ.
ಬೇಡ,
ನಿನ್ನೆ ಎಂಗೇಜ್ಮೆಂಟ್ ಆದಮೇಲೆ ಗಾಡಿ ಹತ್ಬೋದು.
ಮನೇಲಿ ತೀರ್ಮಾನ ಮಾಡಿದ್ದಾರೆ.
ಯಾಕೆ? ನೀನು ತಾನೇ ಉಂಗುರ ಹಾಕಿದ್ದು.
ಮನೆಯವರೆಲ್ಲ ಹೇಳಿದ್ದಕ್ಕೆ ಹಾಕಿದ್ದು.
ಅಂದರೆ ನಿನಗಿಷ್ಟ ಇಲ್ವಾ?
ಅದೆಲ್ಲ ಈ ರೋಡಲ್ಲಿ ಹೇಳೋದ್ ಬೇಕಾಗಿಲ್ಲ.
ಬಿ ಟೆಕ್ ಓದಿದ್ರೆ ಇಷ್ಟೊಂದು ಅಹಂಕಾರ ಒಳ್ಳೇದಲ್ಲ.
ಹ್ಮ್, ಸರಿನೇ. ಪಂದ್ಯದ ಹಿಂದೆ ಓಡೋರಷ್ಟೇನ್ ಬರಲ್ಲ.
ಸುಮ್ಮನೆ ಪಂದ್ಯದ ಹಿಂದೆ ಓಡೋದಲ್ಲ. ನಾನು ಇಂಡಿಯನ್ ಟೀಮ್ ಪ್ಲೇಯರ್.
ನನಗ್ ಗೊತ್ತಿದ್ದ ಹಾಗೆ ಇಂಡಿಯನ್ ಟೀಮ್ ಅಲ್ನೋಡಿ, ಅವ್ರೇನೆ.
ಫ್ಯೂಚರಲ್ಲಿ ಇಂಡಿಯನ್ ಟೀಮ್ ಕ್ಯಾಪ್ಟನ್ ವೈಫ್ ಆಗ್ತಿದೀಯಾ? ಇದು ಮಾತ್ರ ನೋಡಿದ್ರೆ ಸಾಲಲ್ಲ.
ಈ ಉಂಗ್ರ ನಾನಿವಾಗ ನಿಮ್ ಕೈಗ್ ಕೊಡ್ಲಾ, ಇಲ್ಲಾಂದ್ರೆ ಮನೆಗ್ ಕಳ್ಸ್ಕೊಡ್ಲಾ ಹೇಳಿ? ಏನೇ? ಏನಿಲ್ಲ.